ಪಕ್ಷದ ಸಂಘಟನೆ ಮತ್ತು ಚುನಾವಣೆಯ ಉಸ್ತುವಾರಿ ನನ್ನ ಹೆಗಲ ಮೇಲಿದೆ. ಹಾಗಾಗಿ ಈ ಚುನಾವಣೆಯ ಒಂದು ಪ್ರಕ್ರಿಯೆಯಲ್ಲಿ ಇವತ್ತು ನನಗೆ ಆ್ಯಕ್ಚುಲಿ ಚಿಕ್ಕಮಗಳೂರಿಗೆ ಹೋಗಬೇಕಾಗಿತ್ತು. ಆದರೆ ಅಧ್ಯಕ್ಷರು ನಿನ್ನೆ ಸಾಯಂಕಾಲ ನನಗೆ ಕೂಡಲೇ ನೀನು ಉಡುಪಿಗೆ ಹೋಗಬೇಕು. ಆ್ಯಕ್ಚುಲಿ ನಮ್ಮ ಹಿಂದಿನ ಪ್ರಕಾರ ಒಂದು ನಾಮಿನೇಷನ್ ಹಾಕೋದಿತ್ತು, ಈಗ ಅದು ಮೂರನೇ ತಾರೀಕಿಗೆ ಹಾಕಲಿಕ್ಕಿದೆ. ಆ ಚುನಾವಣೆಯ ನಾಮಿ ನಾಮಪತ್ರ ಸಲ್ಲಿಕೆಯ ಬಗ್ಗೆ ನಮ್ಮ ಎಲ್ಲ ಕಾರ್ಯಕರ್ತರಲ್ಲಿ ಒಂದು ಒಮ್ಮತದ ಅವನ್ನ ಮೀಟಿಸಿ ಒಳ್ಳೆಯ ರೀತಿಯಲ್ಲಿ ಯಾವ ರೀತಿ ನಾವು ಒಂದು ನಾಮಿನೇಷನ್ ನಾಮಪತ್ರವನ್ನು ಹಾಕಬೇಕು, ಎಲ್ಲಿಂದ ಹಾಕಬೇಕು ಅನ್ನೋದ್ರ ಬಗ್ಗೆ ಒಂದು ರೂಪುರೇಷೆಗಳನ್ನು ಒಂದು ಮಾಡಬೇಕಾಗಿತ್ತು. ಅದಕ್ಕೋಸ್ಕರ ನಾನು ಇಲ್ಲಿ ಬಂದೆ. ಬಂದಂಥ ಸಂದರ್ಭದಲ್ಲಿ ತಮ್ಮನ್ನೆಲ್ಲ ಭೇಟಿ ಮಾಡಬೇಕು, ತಮ್ಮ ಜೊತೆ ಮಾತಾಡಬೇಕು ಅನ್ನೋ ಒಂದು ಇದರಲ್ಲಿ ನಾನಿವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರುವಂಥದ್ದು. ತಮಗೆ ಈಗಾಗಲೇ ಗೊತ್ತಿದ್ದ ಹಾಗೆ ನಾವು ಕಳೆದ ಸಲದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಸೆಂಬ್ಲಿ ನಮ್ಮ ಚುನಾವಣೆಯ ಸಮಯದಲ್ಲಿ ನಾವು ಗ್ಯಾರಂಟಿಗಳ ಭರವಸೆಯನ್ನ ಕೊಟ್ಟಿದ್ವಿ. ನಾವು ಬಹುಶಃ ಅವಾಗ ಎಲ್ಲರೂ ಹೇಳ್ತಾ ಇದ್ರು, ಇವರು ಒಂದು ಪಕ್ಷ ಅಧಿಕಾರಕ್ಕೆ ಬರೋದಿಲ್ಲ ಅಂತೇಳಿ, ಎರಡನೇದು ಈ ಗ್ಯಾರಂಟಿಗೆ ವಾರಂಟಿ ಇರೋದಿಲ್ಲ, ಇವರು ಇದನ್ನ ತರೋದಿಲ್ಲ ಅನ್ನೋದನ್ನ ಬಹುಶಃ ತಾವುಗಳು ನೋಡಿರ್ಬೋದು, ಎಲ್ಲರೂ ಹೇಳ್ತಾ ಇದ್ರು. ಆದರೆ ನಾವು ನೂರ ಮೂವತ್ತಾರು ಸೀಟ್ಗಳನ್ನು ಅಂತ ಹೇಳಿದ್ರೆ ನಮ್ಮ ಪಕ್ಷವನ್ನು ಬೆಂಬಲಿಸಿ ಜನರು ಒಂದು ಅತ್ಯಂತ ಬಹುಮತದ ಸರ್ಕಾರವನ್ನ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಕರ್ನಾಟಕದಲ್ಲಿ ಅಧಿಕಾರವನ್ನು ಕೊಟ್ಟಿದ್ದಾರೆ. ಕೊಟ್ಟು ಬಂದಂತಹ ಕೇವಲ ಮೂರ ಒಂದು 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 ಎರಡು ಗ್ಯಾರಂಟಿಗಳನ್ನು ಕಾಲ ಇಪ್ಪತ್ತ ನಾಲ್ಕು ಗಂಟೆಗಳಲ್ಲಿ ನಾವು ಅದನ್ನು ಕೊಟ್ವಿ. ನಂತರ ಹೇಳ್ತಾ ಇದ್ರು ಇವರು ಬಾಕಿದನ್ನು ಕೊಡೋದಿಲ್ಲ ಅಂತ ಹೇಳಿ. ಈಗ ಸುಮಾರು ಒಂದು ಆರು ತಿಂಗಳ ಹಿಂದೆ ಈಗ ಎಲ್ಲ ಗ್ಯಾರಂಟಿಗಳನ್ನು ಸುಮಾರು ಶೇಕಡ ತೊಂಬತ್ತ ಒಂಬತ್ತು ಪರ್ಸೆಂಟ್ ಜನರಿಗೆ ಈ ರಾಜ್ಯದ ಒಂದು ಕೋಟಿ ಇಪ್ಪತ್ತು ಲಕ್ಷ ಕುಟುಂಬಗಳು ಅಂತ ಹೇಳಿದ್ರೆ ಸುಮಾರು ನಾಲ್ಕು ಕೋಟಿ, ಸುಮಾರು ಐದು ಕೋಟಿಯಿಂದ ಆರು ಕೋಟಿ ಜನರಿಗೆ ಇವತ್ತು ನಮ್ಮ ಗ್ಯಾರಂಟಿ ಸ್ಕೀಮ್ಗಳನ್ನು ಸಂವಿಧಾನಕವಾಗಿ ಕಾನೂನು ಮೂಲಕ ಇವತ್ತು ನಾವು ಕೊಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಏನು ಜನರಿಗೆ ಕೊಟ್ಟ ಭರವಸೆಗಳನ್ನು ಸಂವಿಧಾನಿಕವಾಗಿ ಕಾನೂನು ಮೂಲಕ ನಾವು ಇವತ್ತು ಕೊಟ್ಟಿದ್ದೀವಿ. ಇದು ನಮ್ಮ ಆತ್ಮವಿಶ್ವಾಸವನ್ನು ಇವತ್ತು ಹೆಚ್ಚಿಸಿದೆ. ಇವತ್ತು ಇಡೀ ವಿಶ್ವವೇ ಕರ್ನಾಟಕ ರಾಜ್ಯದತ್ತ ತಿರುಗಿ ನೋಡುವಂತಾಗಿದೆ. ಇದನ್ನು ನಾವು ಏನು ಹೇಳ್ತೀವಿ ಅಂತ ಹೇಳ್ತಾ ಹೇಳಿದ್ರೆ, ಎಕನಾಮಿಕ್ಸ್ ಅನ್ನು ನಾವು ಹೇಳ್ಬೇಕಾದ್ರೆ ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಅಂತ ಹೇಳ್ತಾರೆ ಇದನ್ನ. ಯೂನಿವರ್ಸಲ್ ಬೇಸಿಕ್, ಸಾರ್ವತ್ರಿಕ ಮೂಲ ಆದಾಯ. ನಮ್ಮ ಈ ರಾಜ್ಯದ ಮೂರು ಕೋಟಿ ಎಪ್ಪತ್ತ ಎರಡು ಲಕ್ಷ ರೂಪಾಯಿ ಬಜೆಟಲ್ಲಿ ಶೇಕಡ ಹದಿನೈದರಷ್ಟು ಅಂತ ಹೇಳಿದ್ರೆ ಸುಮಾರು ಅರವತ್ತು ಸಾವಿರ ಕೋಟಿ ರೂಪಾಯಿ ಹಣವನ್ನು, ಮೂಲಧನವನ್ನು ನಾವು ನಮ್ಮ ಜನರಿಗೆ ಒಂದು ಕೋಟಿ ಇಪ್ಪತ್ತು ಲಕ್ಷ ಕುಟುಂಬಗಳಿಗೆ ಇವತ್ತು ವಾಪಸ್ಸು ಕೊಡ್ತಾ ಇದೀವಿ ನಾವು. ಅಂದ್ರೆ ಇದು ಗ್ಯಾರಂಟಿಯಾಗಿ ಕೊಡ್ತಾ ಇದೀವಿ ಅವ್ರಿಗೆ. ನಮ್ಮ ಯಾವುದೇ ಲೆಕ್ಕಾಚಾರವನ್ನು ತೆಗೆದುಕೊಂಡಾಗ ಇವತ್ತು ಕೇಂದ್ರ ಸರ್ಕಾರ ಹೇಳಿದಾಗೆ ಅವರು ಬರೇ ಒಂದು ಒಬ್ಬ ಬಿ ಪಿ ಎಲ್ ಕಾರ್ಡ್ಗೆ ಸುಮಾರು ಸಾವಿರದ ಇನ್ನೂರು ರೂಪಾಯಿ ಇದ್ದವರಿಗೆ ಬಿ ಪಿ ಎಲ್ ಕಾರ್ಡ್ ಅಂತ ಹೇಳ್ತಾರೆ. ಆದರೆ ಇವತ್ತು ಕರ್ನಾಟಕದಲ್ಲಿ ಬಿ ಪಿ ಎಲ್ ಯಾವ ಸ್ಥಿತಿಗೆ ಬಂದಿದೆ ಅಂತ ಹೇಳಿದ್ರೆ, ಒಂದೊಂದು ಮನೆಯನ್ನ ನಾವು ತಗೊಂಡಾಗ, ಒಂದು ಮನೆಗೆ ನಾವು ತಗೊಂಡಾಗ ಸುಮಾರು ಐದು ಸಾವಿರದಿಂದ ಆರು ಸಾವಿರ ರೂಪಾಯಿಯಷ್ಟು ಪ್ರತಿ ತಿಂಗಳು ನಾವು ಅವರಿಗೆ ಹಣವನ್ನು ಕೊಡ್ತಾ ಇದ್ವಿ. ಇದು ಶೇಕಡ ತೊಂಬತ್ತೆಂಟರಷ್ಟು ಜನರಿಗೆ ಈ ಹಣ ಹೋಗ್ತಾ ಇದೆ. ಇದನ್ನ ಸಾರ್ವತ್ರಿಕ ಮೂಲ ಆದಾಯ ಅಂತೇಳಿ ನಮ್ಮ ಜನರಿಂದ ಕಲೆಕ್ಟ್ ಮಾಡಿದ ಹಣವನ್ನ ಅವರಿಗೆ ಕೊಡ್ತಾ ಇದ್ರು. ಇದು ವಿಶ್ವದಲ್ಲೇ ಒಂದು ಪ್ರಪ್ರಥಮ ಒಂದು ಸರ್ಕಾರ ಕೊಡ್ತಾ ಇದ್ದು ಅಂತ ಒಂದು ಗ್ಯಾರಂಟಿ ಸ್ಕೀಮನ್ನ ಇವತ್ತು ನಮ್ಮ ಸರ್ಕಾರ ಕೊಟ್ಟಿದೆ. ಇವತ್ತು ನಮಗೆ ಆತ್ಮವಿಶ್ವಾಸ ಏನಂತ ಹೇಳಿದ್ರೆ, ಭರವಸೆಯನ್ನು ಕೊಟ್ಟು ನಾವು ಚುನಾವಣೆಗೆ ಹೋದಾಗ ಜನರು ನಮಗೆ ನೂರ ಮೂವತ್ತಾರು ಸೀಟ್ಗಳನ್ನು ಕೊಟ್ಟಿದ್ದಾರೆ. ಇವತ್ತು ನಾವು ಕೊಟ್ಟಂತ ಭರವಸೆಗಳನ್ನು ಸಂಪೂರ್ಣವಾಗಿ ಈಡೇರಿಸಿ, ಐದೂ ಭರವಸೆಗಳನ್ನು ಈಡೇರಿಸಿ, ಒಂದು ಕೋಟಿ ಇಪ್ಪತ್ತು ಲಕ್ಷ ಕುಟುಂಬಗಳಿಗೆ, ಸುಮಾರು ಐದು ಕೋಟಿ ಜನರಿಗೆ ಈ ನೇರವಾಗಿ ಈ ಗ್ಯಾರಂಟಿ ಸ್ಕೀಮ್ಗಳನ್ನು ಮುಟ್ಟಿಸ್ತಾ ಇರೋದ್ರಿಂದ ನಾವು ಈ ಸಲದ ಇಪ್ಪತ್ತ ಎಂಟು ಲೋಕಸಭಾ ಕ್ಷೇತ್ರದಲ್ಲಿ ಕಡಿಮೆ ಪಕ್ಷ ಇಪ್ಪತ್ತಕ್ಕಿಂತ ಹೆಚ್ಚನ್ನ ಗೆಲ್ತೀವಿ ಅಂತ ಆತ್ಮವಿಶ್ವಾಸ ನಮಗಿದೆ. ನಾವೆಲ್ಲೇ ಹೋದಾಗಲೂ ತಮಗೆ ಗೊತ್ತಿರ್ಬೋದು, ಈ ಗ್ಯಾರಂಟಿಗೆ ವಾರಂಟಿ ಇಲ್ಲ ಅಂತ ಹೇಳಿದ್ರು, ಈ ಗ್ಯಾರಂಟಿಗೆ ಅರ್ಥ ಇಲ್ಲ ಅಂತ ಹೇಳಿದ್ರು, ಈ ಗ್ಯಾರಂಟಿನ ಕಸದ ಬುಟ್ಟಿಗೆ ಅಂತ ಹೇಳಿದ್ರು. ನಾವು ಇದನ್ನ ಕರ್ನಾಟಕದ ಗ್ಯಾರಂಟಿ, ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಅಂತ ಹೇಳಿದಿವೆ ಹೊರತು ಯಾವುದೇ ಒಬ್ಬ ವ್ಯಕ್ತಿಯ ವೈಯಕ್ತಿಕವಾದಂಥ ಗ್ಯಾರಂಟಿ ಅಂತ ಹೇಳಲಿಲ್ಲ. ಇವತ್ತು ಯಾರು ಗ್ಯಾರಂಟಿನ ಕಸದ ಬುಟ್ಟಿಗೆ ಹಾಕಬೇಕು ಅಂತ ಹೇಳಿದ್ರಲ್ಲ, ಅವರೇ ಇವತ್ತು ಗ್ಯಾರಂಟಿ ಹೆಸರುಗಳನ್ನು ಇಟ್ಟಿದ್ದಾರೆ. ನಮ್ಮ ಗ್ಯಾರಂಟಿ ಅನ್ನೋ ಪದವನ್ನ ಅವರು ಕದ್ದು ಇವತ್ತು ಬಳಸ್ತಾ ಇದ್ದಾರೆ. ಅವ್ರಿಗೆ ಗೊತ್ತಾಯ್ತು ಈ ಗ್ಯಾರಂಟಿ ಮುಂದೆ ನಮ್ದು ಏನು ನಡೆಯೋದಿಲ್ಲ ಅಂತ ಹೇಳಿ. ಅಂತ ಒಂದು ಚುನಾವಣೆಯನ್ನ ಇವತ್ತು ಅವರು ಅಂತ ತಂತ್ರಗಾರಿಕೆಯನ್ನು ಅವ್ರು ಮಾಡ್ತಾ ಇದ್ದಾರೆ. ಹೀಗಾಗಿ ನಮ್ಮ ಆತ್ಮವಿಶ್ವಾಸಕ್ಕೆ ನಮ್ಮ ಕಾರ್ಯಕರ್ತರು ಇವತ್ತು ಮತದಾರರ ಹತ್ರ ಎದೆ ತಟ್ಟಿ ಹೋಗ್ಬೋದು. ನಾವು ನಾವು ಹೇಳಿದಂಥ ಭರವಸೆಯನ್ನು ಮಾಡಿದ್ದೀವಿ, ನಮ್ಮ ಪಕ್ಷಕ್ಕೆ ಮತವನ್ನು ಕೊಡಿ, ನಮ್ಮ ಅಭ್ಯರ್ಥಿಗೆ ಮತವನ್ನು ಕೊಡಿ ಅಂತ ನಾವು ಹೇಳ್ಬೋದು. ಇವತ್ತು ಕಾಂಗ್ರೆಸ್ ಪಕ್ಷ ನಾವು ಮತವನ್ನ ಕೇಳ್ತಾ ಇರೋದು ಯಾವುದಕ್ಕೆ ಅಂತ ಹೇಳಿದ್ರೆ ಅಭಿವೃದ್ಧಿಗೋಸ್ಕರ. ನಾವು ಯಾವುದೇ ಭಾವನಾತ್ಮಕ ಹೇಳಿಕೆಗಳಿಗೋಸ್ಕರ ನಾವು ಕೊಡ್ತಾ ಇಲ್ಲ, ನಾವು ಯಾವುದೇ ರೀತಿಯ ಉದ್ರೇಕ ಹೇಳಿಕೆಗಳನ್ನು ಕೊಡ್ತಾ ಇಲ್ಲ. ನಾವು ಕೊಡ್ತಾ ಇರೋದು ನಾವು ಏನು ಭರವಸೆಯನ್ನು ಕೊಟ್ಟಿದ್ದೀವಿ ಅದನ್ನು ಸಂಪೂರ್ಣವಾಗಿ ನಿರ್ವಹಿಸಿದ್ದೀವಿ. ನಮ್ಮ ಬಡ ಜನರತನ ಬಡತನ ರೇಖೆಯಿಂದ ಮೇಲೆತ್ತಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ಅನ್ನೋ ಭರವಸೆಯೊಂದಿಗೆ ನಾವು ಇವತ್ತು ಚುನಾವಣೆಗೆ ಹೋಗ್ತಾ ಇದ್ದೀವಿ. ದುರಾದೃಷ್ಟಗಳಲ್ಲಿ ಕೆಲವು ಹೇಳಿಕೆಗಳನ್ನು ನಾವು ನೋಡ್ತಾ ಇದ್ದೀವಿ. ಇದು ರಾಷ್ಟ್ರ ಪ್ರೇಮದ ಚುನಾವಣೆ, ಇದು ರಾಷ್ಟ್ರದ್ರೋಹಿಗಳ ಚುನಾವಣೆ, ಇದು ಭಾವನಾತ್ಮಕ ಚುನಾವಣೆ, ಇದು ಆ ಚುನಾವಣೆ, ಈ ಚುನಾವಣೆ ಅಂತ ಹೇಳಿ. ನಾವು ಯಾವುದೇ ಮಂದಿರ ಮಸೀದಿಗಳಿಗೆ ವಿರೋಧವಿಲ್ಲ. ಕಾಂಗ್ರೆಸ್ ಪಕ್ಷ ಯಾವತ್ತು ಯಾವುದನ್ನು ವಿರೋಧ ಮಾಡಿಲ್ಲ, ಮಾಡೋದು ಇಲ್ಲ. ಆದರೆ ಒಂದು ಮಾತನ್ನು ನಾನು ಬಹಳ ಸ್ಪಷ್ಟವಾಗಿ ತಿಳಿ ಕೇಳ್ತೀನಿ, ನಾವು ಕೈ ಕೆಸರಾದರೆ ಬಾಯಿ ಮೊಸರು ಅಂತೇಳಿ ನಾವು ಕೆಲಸ ಮಾಡಿದ್ರೆ ಮಾತ್ರ ನಮಗೆ ಹೊಟ್ಟೆ ತುಂಬುತ್ತೆ ಹೊರತು ಬೇರೆ ಯಾವುದರಿಂದ ತುಂಬ ಅಥವಾ ಮಂತ್ರದಿಂದ ಮಾವಿನಕಾಯಿ ಬೀಳೋದಿಲ್ಲ.
ಹಾಗಾಗಿ ಯಾವುದೇ ನಾವು ಇವತ್ತು ಏನನ್ನ ಕಟ್ಟಿ ನಾವು ತೋರಿಸ್ಬೇಕಾಗಿತ್ತು, ಜನರಿಗೆ ಕೆಲಸವನ್ನ ಕೊಡ್ತೇವೆ. ಇವತ್ತು ಕರ್ನ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷ ನರೇಗಾವನ್ನ ಜನರಿಗೆ ಕೆಲಸವನ್ನು ಕೊಟ್ಟು ಹೇಳಿ ಈ ಕೆಲಸವನ್ನ ಮಾಡಿ ಅಂತ ಹೇಳಿದ್ರು. ಆದ್ರೆ ಇವತ್ತು ಅವ್ರು ಏನ್ ಮಾಡ್ತಾ ಇದ್ದಾರೆ, ಏನನ್ನ ಕಟ್ಟಿ ಇದನ್ನ ಕಟ್ಟಿದೀವಿ ಅದನ್ನ ಕಟ್ಟಿದೀವಿ ಅಂತ ಹೇಳ್ತಾ ಇದ್ದಾರೆ ಹೊರತು ಈ ದೇಶದ ಏಳಿಗೆಗಳನ್ನ ಅವ್ರು ಮಾಡ್ತಾ ಇಲ್ಲ. ಇನ್ನು ಬಹಳ ದುರದೃಷ್ಟಕರ ಏನಂತ ಹೇಳಿದ್ರೆ, ಇವತ್ತು ತಾವು ನೋಡಿರ್ಬೋದು ಇವತ್ತಿನ ಪತ್ರಿಕೆಗಳಲ್ಲಿ, ಇತ್ತೀಚಿನ ಪತ್ರಿಕೆಗಳಲ್ಲಿ, ಚುನಾವಣೆಯ ಸಮಯದಲ್ಲಿ ಕಾಂಗ್ರೆಸ್ ಪಕ್ಷದ ನಮ್ಮ ಪಕ್ಷದ ಕೆಲವು ಅಕೌಂಟ್ಗಳನ್ನ ಇವತ್ತು ಸೀಸ್ ಮಾಡಿದ್ದಾರೆ. ಯಾಕೆ ಬೇಕಾಗಿತ್ತು ಇವರಿಗೆ ಈ ಒಂದು ಸಣ್ಣತನದ ಬುದ್ಧಿತನ? ಕಾಂಗ್ರೆಸ್ ಪಕ್ಷ ಸುಮಾರು ನೂರ ನಲವತ್ತು ವರ್ಷಗಳ ಇತಿಹಾಸ ಇರುವಂತ ಪಕ್ಷ, ಈ ದೇಶವನ್ನು ಅರವತ್ತು ವರ್ಷಗಳ ಆಳಿದಂತ ಪಕ್ಷ. ನಮ್ಮ ಹತ್ರ ಇರೋದು ಬರೀ ಐನೂರಿಂದ ಆರುನೂರು ಕೋಟಿ ರೂಪಾಯಿ. ಇವರು ಕೇವಲ ಹತ್ತು ವರ್ಷಗಳಲ್ಲಿ ಇವತ್ತು ಆಡಳಿತವನ್ನು ಮಾಡಿರುವಂಥದ್ದು. ಇವ್ರ ಹತ್ರ ಇರೋದು ಆರು ಸಾವಿರ ಕೋಟಿ ರೂಪಾಯಿ ಹಣವನ್ನು ಇವತ್ತು ಅವ್ರು ತೋರಿಸಿದ್ದಾರೆ. ಇದ್ರಲ್ಲಿ ಯಾರು ಭ್ರಷ್ಟರು? ಅವರಿಗೆ ಎಷ್ಟು ಆರು ಸಾವಿರ ಕೋಟಿ ಎಲ್ಲಿಂದ ಬಂತ ಹಾಗಾದ್ರೆ? ಇದು ನಾವು ಯೋಚನೆ ಮಾಡ್ಬೇಕಲ್ಲ, ಅಷ್ಟು ಹಣ ಅವ್ರಿಗೆ ಎಲ್ಲಿಂದ ಬಂದಿದೆ ಅಂತ ಹೇಳ್ಬಿಟ್ಟು. ಆದ್ರೆ ಅವರ ಯಾವ ಅಕೌಂಟು ಸೀಸ್ ಆಗಿಲ್ಲ. ಸೀಸ್ ಆಗಿರೋದು ಕಾಂಗ್ರೆಸ್ ಪಕ್ಷದ ಅಕೌಂಟ್. ಯಾಕೆ ಅಂತ ಹೇಳಿದ್ರೆ, ಚುನಾವಣೆಯಲ್ಲಿ ನಾವು ಸೋಲನ್ನು ಅನುಭವಿಸ್ತಾ ಇದ್ದೀವಿ ಅನ್ನೋ ಎಲ್ಲೋ ಒಂದು ಹೆದರಿಕೆ ಅವ್ರಿಗೆ ಬಂದಿದೆ. ಇವತ್ತು ಕಾಂಗ್ರೆಸ್ ಪಕ್ಷ ಸುಮಾರು ಹತ್ತು ಗ್ಯಾರಂಟಿಗಳನ್ನು ಇವತ್ತು ಘೋಷಣೆಯನ್ನು ಮಾಡಿದೆ, ಅವ್ರಿಗಾಗಿದೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಐದೆಂಟು ಐದು ಗ್ಯಾರಂಟಿಗಳ ಘೋಷಣೆಯನ್ನು ಮಾಡಿ ಇದು ಸಂಪೂರ್ಣ ಮಾಡಿದ್ದಾರೆ. ಇಲ್ಲಿ ಸರ್ಕಾರ ಬಂದ್ರೆ ಎಲ್ಲಿ ಈ ಗ್ಯಾರಂಟಿಗಳನ್ನು ಪೂರ್ಣ ಮಾಡ್ತಾರೆ ಅಂತ ಹೆದರಿ ಇವತ್ತು ನಮ್ಮ ಕೈಕಾಲುಗಳನ್ನು ಕಟ್ಟು ಹಾಕುವಂತ ಒಂದು ಯೋಜನೆಯನ್ನು ಅವ್ರು ಮಾಡ್ತಾ ಇದ್ದಾರೆ. ಇನ್ನೂ ಒಂದು ಹೇಳ್ಬೇಕು ಅಂತ ಹೇಳಿದ್ರೆ, ಅವರು ಹೊರಗಡೆ ಇದ್ದಾಗ ಅವರೆಲ್ಲ ಬಸ್ ಭ್ರಷ್ಟರು, ಅವ್ರಿಗೆ ಇ ಡಿ ರೈಡ್ ಆಗುತ್ತೆ, ಅವ್ರದ್ದು ಸಿ ಬಿ ಐ ಆಗುತ್ತೆ, ಅವ್ರದ್ದು ವಾಷಿಂಗ್ ಮಿಷಿನಿಗೆ ಬಂದ ಕೂಡಲೇ ಅವ್ರು ಕ್ಲೀನ್ ಆಗ್ಬಿಡ್ತಾರೆ. ಬಿಜೆಪಿ ಅನ್ನೋ ಒಂದು ವಾಷಿಂಗ್ ಮಿಷಿನಿಗೆ ಬಂದ ಕೂಡಲೇ ಅವ್ರು ಕ್ಲೀನ್, ಅವ್ರಿಗೆ ಕ್ಲೀನ್ ಚಿಟ್, ಅವ್ರದ್ದು ಯಾವುದೇ ರೀತಿ ಅವ್ರಿಗೆ ಕೇಸ್ ಇರೋದಿಲ್ಲ, ಅವ್ರ ಮೇಲೆ ಇಡಿಗಳು ಇರೋದಿಲ್ಲ, ಅವ್ರಿಗೆ ರೈಡ್ ಆಗೋದಿಲ್ಲ, ಏನೂ ಆಗೋದಿಲ್ಲ. ಇದು ಯಾವ ನ್ಯಾಯ ರೀ? ಯಾಕೆ ನಿಮ್ಗೆ ಅಷ್ಟು ಹೆದರಿಕೆ ಇದೆಯಾ? ಯಾಕೆ ಎಲ್ಲ ನಮ್ಮ ಕೆಲವು ನಾಯಕರುಗಳನ್ನ, ವಿರೋಧ ಪಕ್ಷದ ನಾಯಕರುಗಳನ್ನ ಹುಡುಕಿ ಹುಡುಕಿ ಇವತ್ತು ಅವರ ಪಕ್ಷಕ್ಕೆ ಸೇರಿಸ್ಕೊಳ್ಳುವಂತ ಕಾರ್ಯವನ್ನು ಮಾಡ್ತಾ ಇದ್ದಾರೆ? ಇವತ್ತು ಅವರ ನಾಯಕತ್ವದ ಹೆಸರಿದ್ರೆ, ಅವರ ಪಕ್ಷದ ಹೆಸರಿದ್ರೆ ಯಾಕೆ ಇವ್ರನ್ನ ಸೇರಿಸ್ಕೊಳ್ಬೇಕಾಗಿತ್ತು? ಯಾಕೆ ಅವ್ರನ್ನ ಬೆದರಿಸ್ಬೇಕು? ಇವತ್ತು ಇ ಡಿ, ಸಿ ಬಿ ಐಗಳು ಯಾವ ರೀತಿ ಕೆಲಸ ಮಾಡ್ತಾ ಇದೆ, ಇದಕ್ಕೆ ತಾವು ಹೇಳ್ಬೇಕಲ್ಲ. ಆ? ಈಗ ಇನ್ನೊಂದು, ಇವತ್ತು ನಾನು ನಿನ್ನೆ ಒಂದು ಪತ್ರಿಕೆ ನೋಡ್ತಾ ಇದ್ದೆ, ಪ್ರಭಾಕರ್ ಪರಕಳ ಅಂತ ಹೇಳ್ಬಿಟ್ಟು ನಿರ್ಮಲಾ ಸೀತಾರಾಮನ್ ಅವರು, ಈ ನಮ್ಮ ರಾಷ್ಟ್ರದ ಹಣಕಾಸಿನ ಮಂತ್ರಿ ಅವರ ಪತಿ ಪರಕಲ ಪ್ರಭಾಕರ್ ಅವರು ಬರೆದಿದ್ದಾರೆ. ಅವ್ರದ್ದೊಂದು ಆರ್ಟಿಕಲ್ ನಾನು ನಾನು ನೋಡ್ತಾ ಇದ್ದೆ, ಮತ್ತೆ ಅವ್ರದ್ದು ವಿಡಿಯೋ ಟಿ ವಿಲಿತ್ತು. ಏನಂತ ಹೇಳಿದ್ರೆ, ಇವತ್ತು ಏನು ಎಲೆಕ್ಷನ್ ಬಾಂಡ್ ಇದೆ ಅಲ್ಲ, ಅದು ಭಾರತದಲ್ಲ ಅಂತೆ, ಇಡೀ ವಿಶ್ವದಲ್ಲಿ ಅತಿ ದೊಡ್ಡ ಸ್ಕ್ಯಾಮ್ ಅಂತ ಏನಾದಿದ್ರೆ ಆ ಎಲೆಕ್ಷನ್ ಬಾಂಡ್ ಅಂತೆ. ಆ ಎಲ್ಲ ಅತ್ಯಂತ ಒಂದು ದೊಡ್ಡ ಸ್ಕ್ಯಾಮ್ ಅಂತ ಹೇಳಿ is A Prabhakar Parakala ಅನ್ನೋರು ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಅಲ್ಲಿ ಇವತ್ತು ಪಿ ಎಚ್ ಡಿ ಪಡೆದಂಥವ್ರು. ಅವರು ಹೇಳಿರೋ ಮಾತು, ಯಾರವರು? ಈ ದೇಶದ ಹಣಕಾಸು ಮಂತ್ರಿಯವರ ಪತಿಯವರು ಹೇಳಿರುವಂಥ ಮಾತು. ಇದನ್ನ ಎಲ್ಲಾ ಜನರು ಹೇಳ್ತಾ ಇದ್ದಾರೆ. ಆದ್ರೆ ಅವ್ರು ಯಾವುದೇ ರೀತಿ ಅದರಲ್ಲಿ ಒಂದು ಬಿಜೆಪಿ ಅವರಿಗೆ ಅದ್ರ ಬಗ್ಗೆ ಇದೇನಿಲ್ಲ. ಅವ್ರೇನ್ ಹೇಳ್ತಾರೆ, ನೀವು ತಗೊಂಡಿಲ್ವಾ, ನಾವು ಮಾಡಿಲ್ವಾ ಅಂತ ಹೇಳಿದ್ರೆ, ಅವ್ರು ಮಾಡಿದ್ದಂತ ನೀವು ಮಾಡಿಲ್ವಾ ಅಂತೇಳಿ ನಮ್ಮನ್ನ ತೋರಿಸ್ತಾ ಇದ್ದಾರೆ.
ಹಾಗಾಗಿ ಇಂಥ ಒಂದು ಭ್ರಷ್ಟ ಸರ್ಕಾರದಲ್ಲಿ ಅಂತ ಹೇಳಿದ್ರೆ ಅವ್ರದ್ದೇನಾಗಿದೆ ಅಂದ್ರೆ, ನಾನು ತಗೊಳ್ಳೋದಿಲ್ಲ, ನಾನು ಮುಟ್ಟೋದಿಲ್ಲ, ಬೇರೆಯವರು ಅವ್ರ ಹೆಸರಲ್ಲಿ ಮುಟ್ಟಿದ್ರೆ ಏನು ತೊಂದರೆ ಇಲ್ಲ ಇವರಿಗೆ, ಈ ರೀತಿ ಮಾಡ್ತಾ ಇದ್ದಾರೆ. ಇನ್ನೊಂದು ತಮಗೆ ಗೊತ್ತಿರ್ಬೋದು, ಈ ಭಾವನಾತ್ಮಕ ಹೇಳಿಕೆ, ಭಾವನಾತ್ಮಕವನ್ನು ಇವತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನು ಉದ್ಘಾಟನೆ ಮಾಡಿದ್ದಾರೆ. ನಾವೆಲ್ಲರೂ ರಾಮ ಮಂದಿರಕ್ಕೆ, ನಾನು ಮೊನ್ನೆ ಅಯೋಧ್ಯೆಗೆ ಹೋಗಿ ಬಂದಂಥವನು ನೋಡಿದೆ ನಾನು. ಅಲ್ಲಿ ಏನಪ್ಪ ಅಯೋಧ್ಯೆ ರಾಮ ಅಂತ ಹೇಳಿದ್ರೆ ಅದು ಚುನಾವಣೆ ರಾಮ ಆಗಿದ್ದಾನೆ ಹೊರತು ಅಯೋಧ್ಯೆ ರಾಮ ಆಗಿಲ್ಲ ಅಲ್ಲಿ. ಇನ್ನು ಅಯೋಧ್ಯೆಯಲ್ಲಿ ರಾಮ ಸಂಪೂರ್ಣ ಆಗ್ಬೇಕಂತ ಹೇಳಿದ್ರೆ ಇನ್ನೂ ಸುಮಾರು ಎರಡರಿಂದ ಮೂರು ವರ್ಷ ಬೇಕಾಗ್ಬೋದು. ಅಷ್ಟು ಅವಸರ ಏನಿತ್ತು ಇವರಿಗೆ? ಈಗ ಒಂದು ವೇಳೆ ನಾನು ಡೆವಲಪ್ ಮಾಡಿದ್ದೀನಿ, ನಾನು ಕೆಲಸ ಮಾಡಿದ್ದೀನಿ ಅಂತ ಹೇಳಿದ್ರೆ ಇನ್ನೂ ಒಂದು ಎರಡು ವರ್ಷ ಬಿಟ್ಟು ಮಾಡ್ಬೋದಿತ್ತಲ್ಲ, ಸಂಪೂರ್ಣ ಕೆಲಸ ಮಾಡಿದ್ಮೇಲೆ ಮಾಡ್ಬೋದಿತ್ತಲ್ಲ ಅವ್ರಿಗೆ. ಅವ್ರು ಅದನ್ನು ಮಾಡಿಲ್ಲ. ಖಾಲಿ ಚುನಾವಣೆಗೋಸ್ಕರ ಚುನಾವಣೆಗೋಸ್ಕರ ಇವತ್ತು ರಾಮ ಮಂದಿರವನ್ನು ಉದ್ಘಾಟನೆ ಮಾಡಿದ್ದಾರೆ. ನಾನು ನಿಮ್ಮ ಹತ್ರ ಒಂದು ಮನವಿನ ಮಾಡ್ಕೊಳ್ತಾ ಇರೋದು, ನಾವೆಲ್ಲರೂ ಒಂದು ಇಲ್ಲಿ ಈಗ ಇದು ಉಡುಪಿ ಮಠ ಇದೆ, ಇಲ್ಲೊಂದು ದೇವಸ್ಥಾನ ಇದೆ, ನಾವು ಯಾರಾದ್ರೂ ಗರ್ಭಗುಡಿಯೊಳಗೆ ಹೋಗಿ ಪೂಜೆ ಮಾಡ್ಲಿಕ್ಕಾಗುತ್ತಾ ನಮಗೆ? ಆ ದೇವಸ್ಥಾನದ ಸ್ಯಾಂಟಿಟಿ ಅಂತ ಇದ್ರೆ, ಇವರು ಏನು ಹಿಂದುತ್ವ ಹಿಂದೂ ಧರ್ಮವನ್ನು ಒಪ್ಕೊಳ್ಳುವಂಥವ್ರು ಇದ್ರೆ ಗರ್ಭಗುಡಿಯಲ್ಲಿ ಹೋಗಿ ಯಾರಾದ್ರೂ ಪೂಜೆ ಮಾಡ್ಲಿಕ್ಕಾಗುತ್ತಾ? ಇವ್ರು ಯಾರ ಜೊತೆ ಯಾರ ಹತ್ರ ಪೂಜೆ ಮಾಡಿಸಿದ್ರು? ಅದಕ್ಕೆ ಯಾವ ರೀತಿಯ ಸ್ಯಾಂಟಿಟಿಯನ್ನು ತಂದ್ರು? ಒಬ್ಬ ಪ್ರಧಾನಮಂತ್ರಿ ಆದವರು, ಒಬ್ಬ ಪ್ರಧಾನಮಂತ್ರಿ ಆದವರು, ಈ ದೇಶದಲ್ಲಿ ನೂರು ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರುವಂಥವ್ರು, ಆ ಒಂದು ಭಾವನಾತ್ಮಕ ಯಾಕೆ ಹೋಗ್ಬೇಕು ಅವರು? ಆ ಭಾವನಾತ್ಮಕನ ಯಾಕೆ ಜನರಿಗೆ ತೋರಿಸ್ಬೇಕಾಗಿತ್ತು? ಯಾಕೆ ಶ್ರೀರಾಮನ್ ನಾವು ನಂಬಲ್ವಾ? ನಾವು ದೇವಸ್ಥಾನಗಳಿಗೆ ಹೋಗಲ್ವಾ? ನಾವು ಮಠಕ್ಕೆ ಹೋಗಲ್ವಾ? ನಾವು ಹೋಗಲ್ವಾ? ನಾನು ಪೇಜ ಆಸ್ಕರ್ ಫರ್ನಾಂಡಿಸ್ ಅವರು ಇರಬೇಕಾದ್ರೆ ಸಾವಿರದ ಒಂಬೈನೂರ ಎಂಬತ್ತ ಎರಡರಿಂದ ಪ್ರತಿ ಪರ್ಯಾಯಕ್ಕೆ ನಾವು ಬರ್ತಾ ಇದ್ವಿ. ಆಸ್ಕರ್ ಫರ್ನಾಂಡಿಸ್ ಬರ್ತಾ ಇದ್ರು, ಅವರು ಪ್ರತಿ ಮಂತ್ರಿಗಳನ್ನ ಕರ್ಕೊಂಡು ಬರ್ತಾ ಇದ್ರು. ನಾವು ಯಾರು ಹೋಗಿ ಗರ್ಭಗುಡಿಗೆ ಹೋಗಿ ಯಾರು ಪೂಜೆ ಮಾಡ್ತಾ ಇರಲಿಲ್ಲ. ಅದನ್ನು ತೋರಿಸ್ಕೊಳ್ಳುವಂಥ ಅವಶ್ಯಕತೆ ನಮಗಿರಲಿಲ್ಲ. ಇವತ್ತು ಅಲ್ಲಿಯ ಮಟ್ಟಕ್ಕೆ ಇವತ್ತು ನಾವು ಬಂದಿದ್ದೀವಿ ಅಂತ ಹೇಳಿದ್ರೆ, ಇವತ್ತು ಇಡೀ ದೇಶ, ಇಡೀ ವಿಶ್ವ ಏನೋ ಈಗ ರಾಮ ಮಂದಿರ, ನಾನು ಹೇಳ್ತಾ ಇರೋದು ಮಂದಿರದ ಯಾವುದೇ ರೀತಿಯನ್ನು ಕಟ್ಟಿದ್ದಾರೆ ಒಳ್ಳೆ, ಅದ್ರ ಬಗ್ಗೆ ನಾನು ಚರ್ಚೆಗೆ ಮಾಡ್ತಾ ಇಲ್ಲ ಸರ್. ದೇಶದಲ್ಲಿ ಇನ್ನೂ ಹಲವಾರು ಕಾರ್ಯಕ್ರಮಗಳೈತಲ್ಲ, ಅದನ್ನು ಕೊಡಿ ಅಲ್ಲ ನೀವು, ಅಂಥದ್ದನ್ನು ಕೊಡಿ. ಅಂಥ ಕಾರ್ಯಕ್ರಮವನ್ನು ಕೊಟ್ಟಿದ್ದೀವಿ ಅಂತ ಮತವನ್ನು ಕೇಳಿ. ನಾವು ರಾಮ ಮಂದಿರವನ್ನು ಕಟ್ಟಿದ್ದೀವಿ, ಇನ್ನೊಂದು ಕಟ್ಟಿ ಅಂತ ಭಾವನಾತ್ಮಕ ಹೇಳಿಕೆಗಳನ್ನು ಕೊಟ್ಟು ಯಾಕೆ ನೀವು ಇದನ್ನು ತೋರಿಸ್ತಾ ಇದ್ದೀರಾ? ಇವತ್ತು ನಾವು ಎದೆ ತಟ್ಟಿ ಹೇಳ್ತಾ ಇದ್ದೀವಿ, ಐದು ಗ್ಯಾರಂಟಿಗಳನ್ನು ಈ ಜನರಿಗೆ ಕೊಟ್ಟಿದ್ದೀವಿ ನಾವು. ನಮ್ಮ ಸರ್ಕಾರ ಸುಮಾರು ಎಷ್ಟು I I ಟಿಗಳನ್ನು ಮಾಡಿದೆ, I I ಎಮ್ಗಳನ್ನು ಮಾಡಿದೆ, ರಸ್ತೆಗಳನ್ನು ಮಾಡಿದೆ, ಬ್ಯಾಂಕ್ಗಳನ್ನು ರಾಷ್ಟ್ರೀಕರಣ ಮಾಡಿದೆ, ಬಡವರಿಗೆ ಬದುಕಲಿಕ್ಕೆ ಬಿಟ್ಟಿದೆ. ಇದೆಲ್ಲ ನಾವುಗಳು ಉಳುವವನಿಗೆ ಹಕ್ಕನ್ನು ಕೊಟ್ಟಿದ್ದೀವಿ. ದೇವರಾಜ ಅರಸು ಅವರು ಉಳಿಯವನಿಗೆ ಹಕ್ಕನ್ನು ಕೊಟ್ಟರು, ಬಂಗಾರಪ್ಪನವರು ಮನೆಗಳನ್ನು ಕೊಟ್ಟರು, ಇವತ್ತು ನಮ್ಮ ಸಿದ್ದರಾಮಯ್ಯನವರು ಅನ್ನವನ್ನು ಕೊಟ್ಟರು. ಈ ಎಲ್ಲ ಕಾರ್ಯಕ್ರಮಗಳು ಕಾಂಗ್ರೆಸ್ಸಿಂದ ಮಾಡಿರುವಂಥದ್ದಲ್ಲ. ಇಂಥ ಯಾವ ಕಾರ್ಯಕ್ರಮವನ್ನು ತಾವು ಮಾಡಿದ್ದೀರಾ? ಇದನ್ನು ತಾವು ಹೇಳಬೇಕು ಅಂತ ಹೇಳ್ಬಿಟ್ಟು ಈಗ ನಮ್ಮ ಹೇಳಬೇಕು ಅಂತ ಹೇಳಿದ್ರೆ, ಜಯಪ್ರಕಾಶ್ ಹೆಗ್ಡೆ ಅವರು ಈ ನಮ್ಮ ಉಡುಪಿ ಜಿಲ್ಲೆಯ ಒಂದು ರಚನೆಗೆ ತನ್ನದೇ ಆದಂಥ ಕೊಡುಗೆಯನ್ನು ಕೊಟ್ಟಂಥವ್ರು.
ಕೊಡುಗೆಯನ್ನು ಕೊಟ್ಟು ಇವತ್ತು ನಮ್ಮ ಪಕ್ಷಕ್ಕೆ, ನಮ್ಮ ಪಕ್ಷದ ಸಿದ್ಧಾಂತಗಳನ್ನು ಒಪ್ಪಿ ಇವತ್ತು ನಮ್ಮ ಪಕ್ಷಕ್ಕೆ ಬಂದಿದ್ದಾರೆ. ಪಕ್ಷದ ಹಿರಿಯರು ಎಲ್ಲರೂ ಯಾವುದೇ ನಮ್ಮ ಒಮ್ಮತದಿಂದ ಅವರನ್ನು ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ. ನಮ್ಮ ಪಕ್ಷದ ಅಧ್ಯಕ್ಷರು ಇರ್ಬೋದು, ನಮ್ಮ ಪಕ್ಷದಿಂದ ಸ್ಪರ್ಧೆ ಮಾಡಿದಂಥ ನಮ್ಮ ಎಲ್ಲ ನಾಯಕರುಗಳು, ನಮ್ಮ ಪಕ್ಷದ ಕಾರ್ಯಕರ್ತರು ಒಮ್ಮತದಿಂದ ಅವರಿಗೆ ನಾವು ಪಣವನ್ನು ತೊಟ್ಟಿದ್ದೀವಿ. ಜಯಪ್ರಕಾಶ್ ಹೆಗ್ಡೆ ಅವರನ್ನು ನಾವು ಗೆಲ್ಸೇ ಗೆಲ್ಲಿಸ್ತೀವಿ ಅಂತ ಹೇಳ್ಬಿಟ್ಟು. ಹಾಗೂ ಒಬ್ಬ ಈ ಭಾಗದ ಒಂದು ಅತ್ಯಂತ ಒಂದು ಒಂದು ಮೌಲ್ಯಾಧಾರಿತ ರಾಜಕಾರಣಿ ಅಂತ ಹೇಳಿದ್ರು ತಪ್ಪಾಗ್ಲಾರದು. ಒಂದು ಒಳ್ಳೆಯ ಮೌಲ್ಯಾಧಾರಿತ ರಾಜಕಾರಣವನ್ನು ಮೈಗೂಡಿಸಿಕೊಂಡು ಬಂದಂಥ ವ್ಯಕ್ತಿ ಅವರು ಇವತ್ತು ಚುನಾವಣೆಗೆ ನಿಂತಿದ್ದಾರೆ. ಇವತ್ತು ತಮಗೆ ಗೊತ್ತಿರ್ಬೋದು ಈ ಚುನಾವಣೆಯಲ್ಲಿ, ಯಾಕೆಂದ್ರೆ ನನಗಿಂತ ಹೆಚ್ಚಾಗಿ ನಿಮಗೆ ಉಡುಪಿಯ ಜನರಿಗೆ ಗೊತ್ತಿರುವಂಥದ್ದು ಜಯಪ್ರಕಾಶ್ ಹೆಗ್ಡೆ ಅವರ ಕೊಡುಗೆ ಏನು ಮಾಡಿದ್ದಾರೆ, ಅವ್ರು ಏನನ್ನ ಮಾಡ್ಬೋದು ಅನ್ನೋದು ನಿಮಗೆ ಗೊತ್ತಿರುವಂಥದ್ದು. ಅಂತ ಒಬ್ಬ ಅಭ್ಯರ್ಥಿಯನ್ನು ನಾವು ಇಲ್ಲಿ ನಿಲ್ಲಿಸಿದ್ದೀವಿ. ಹಾಗಾಗಿ ಅವರು ಖಂಡಿತವಾಗಿ ಈ ಚುನಾವಣೆಯಲ್ಲಿ ಗೆದ್ದೇ ಗೆಲ್ತಾರೆ ಅನ್ನೋ ಒಂದು ಭರವಸೆ ಸಹ ನಮಗಿದೆ. ಹಾಗಾಗಿ ಈ ಚುನಾವಣೆ ಮೇಲುಸ್ತುವಾರಿಯನ್ನ ನಮ್ಮ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರುಗಳು, ಒಂದು ಉಡುಪಿಯ ಜಿಲ್ಲಾ ಅಧ್ಯಕ್ಷರು ಮತ್ತು ಒಂದು ಜಿಲ್ಲಾ ಚಿಕ್ಕಮಗಳೂರು ಜಿಲ್ಲಾ ಅಧ್ಯಕ್ಷರ ಜೊತೆ ಮತ್ತು ಎಲ್ಲ ನಮ್ಮ ಅಭ್ಯರ್ಥಿಗಳು, ಚುನಾಯಿತ ಅಭ್ಯರ್ಥಿಗಳು ಇರ್ಬೋದು ಅಥವಾ ಚುನಾವಣೆಗೆ ನಿಂತಂಥ ಅಭ್ಯರ್ಥಿಗಳು ಇರ್ಬೋದು, ಇಲ್ಲಿಯ ನಾಯಕರಾದಂಥ ವಿನಯ್ ಕುಮಾರ್ ಸೊರಕೆ ಅವರು ಇರ್ಬೋದು, ಹಿರಿಯ ನಾಯಕರಂತ ಪ್ರತಾಪ್ ಚಂದ್ರ ಶೆಟ್ಟರ್ ಅವರು ಇರ್ಬೋದು, ನಮ್ಮ ಗೋಪಾಲ್ ಪೂಜಾರಿ ಅವರು ಇರ್ಬೋದು, ಇವರೆಲ್ಲರ ಒಂದು ಒಮ್ಮತದಿಂದ ನಾವು ಈ ಚುನಾವಣೆಯನ್ನು ನಾವು ಮಾಡ್ತಾ ಇದ್ದೀವಿ. ಅದಲ್ಲದೆ ನಾವು ಆರನೇ ತಾರೀಕಿಗೆ ಬಹುಶಃ ಈಗ ಟೆಂಟೇಟಿವ್ ಆಗಿ ನಮ್ಮ ಮುಖ್ಯಮಂತ್ರಿಗಳು ಅಥವಾ ಉಪಮುಖ್ಯಮಂತ್ರಿಗಳು ಇಬ್ಬರಲ್ಲಿ ಒಬ್ಬರು ಒಂದು ಸಾರ್ವತ್ರಿಕ ಒಂದು ಸಭೆಯನ್ನ ಮಾಡಲಿಕ್ಕೆ ಸಿದ್ಧತೆಯನ್ನು ಮಾಡ್ತಾ ಇದ್ದೀವಿ. ಇದರ ವಿವರವನ್ನು ಒಂದೆರಡು ದಿವಸದಲ್ಲಿ ಮುಂದೆ ನಾವು ಕೊಡ್ತಾ ಇದ್ದೀವಿ. ಅಂದ್ರೆ ಟೆಂಟೇಟಿವ್ ನಮಗೆ ಬಂದಿದೆ, ಒಂದು ದೊಡ್ಡ ಆರರ ಬೆಳಗ್ಗೆ ನಾವು ಮಾಡಬೇಕು ಅಂತ ಒಂದು ಬಂದಿದೆ. ಅದಕ್ಕೆ ಪೂರ್ಣ ತಯಾರಿ ಒಂದು ಸಿದ್ಧತೆಯನ್ನು ಸಹ ನಾವು ಮಾಡ್ತಾ ಇದ್ದೀವಿ. ನಾವು ಹಲವಾರು ಯೋಜನೆಗಳನ್ನು ನಾವು ಹಾಕೊಂಡಿದ್ವಿ. ಆದ್ರೆ ಈ ಸರ್ಕಾರ ಬಂದು ಹೆಚ್ಚಿನ ಯೋಜನೆಗಳನ್ನ ಇವತ್ತು ನೀವು ತಿರ್ಗಾ ಮುರ್ಗಾ ನೋಡಿದ್ರೆ ಎಲ್ಲ ಕಾಂಗ್ರೆಸ್ ಪಕ್ಷ ಕಳೆದ ಅರವತ್ತು ವರ್ಷಗಳಲ್ಲಿ ಯಾವ ಯಾವ ಯೋಜನೆಗಳನ್ನ ಕೊಟ್ಟಿದ್ವೋ ಅದನ್ನ ಹಿಂದಿಲಿ ಇದ್ದಿದ್ದನ್ನ ಸಂಸ್ಕೃತಕ್ಕೆ ಟ್ರಾನ್ಸ್ಲೇಟ್ ಮಾಡಿದ್ದಾರೆ, ಸಂಸ್ಕೃತದಿಂದ ಇಂಗ್ಲೀಷಿಗೆ ಟ್ರಾನ್ಸ್ಲೇಟ್ ಹೆಸರು ಬದಲ ಹೆಸರು ಬದಲಾವಣೆಗಳನ್ನ ಮಾಡಿ ಇವತ್ತು ಅವ್ರು ಮಾಡಿದ್ದಾರೆ ಹೊರತು ಈ ರಾಜ್ಯಕ್ಕಾಗಲಿ ಈ ದೇಶಕ್ಕಾಗಲಿ ಯಾವುದೇ ರೀತಿಯ ಹೊಸ ಯೋಜನೆಯನ್ನ ಕೊಡುವಂಥದ್ದು ಮಾಡಿಲ್ಲ. ಅವ್ರು ಕೊಟ್ಟಿರೋದು ಒಂದೇ ಭಾವನಾತ್ಮಕ ಹೇಳಿಕೆಗಳು, ಕೋಮು ಕೋಮುಗಳಲ್ಲಿ ಧರ್ಮ ಧರ್ಮಗಳಲ್ಲಿ ಒಂದು ಬೀಜವನ್ನು ಬಿತ್ತಲಿಕ್ಕೆ ನೋಡ್ತಾ ಇದ್ದಾರೆ ಹೊರತು ಅಭಿವೃದ್ಧಿಯ ಬಗ್ಗೆ ಕೇಳ್ತಾ ಇಲ್ಲ. ಇವತ್ತು ಅಭಿವೃದ್ಧಿ ಬಗ್ಗೆ ಅವ್ರು ಕೇಳಬೇಕಾಗಿತ್ತು. ಯಾವುದೇ ದೇವರ ದೇವಸ್ಥಾನದ ಹೆಸರು ಕೇಳೋದು ಅಥವಾ ಇನ್ನೊಂದು ಯಾವುದನ್ನು ಕೇಳೋದನ್ನು ಅವ್ರು ಕೇಳಬೇಕಾಗಿರಲಿಲ್ಲ. ಹಾಗಾಗಿ ಯು ಪಿ ಎ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಈ ರಾಜ್ಯಕ್ಕೆ, ಈ ದೇಶಕ್ಕೆ, ಜನರಿಗೆ ಮಾಡಿದಂಥ ಎಲ್ಲದನ್ನ ಮನದಲ್ಲಿ ಇಟ್ಕೊಂಡು ಕಾಂಗ್ರೆಸ್ ಪಕ್ಷ ಖಂಡಿತವಾಗಿಯೂ ನಮ್ಮ ಅಭ್ಯರ್ಥಿಯನ್ನ ನಾವು ಈ ಸಲ ಗೆಲ್ಲಿಸ್ತೀವಿ ಅಂತ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕೊಡುವಂಥದ್ದು ದೂರ ಇಡುವಂಥ ಕ್ವಶನೇ ಬರೋದಿಲ್ಲಲ್ಲ.
ಇಲ್ಲ ಇಲ್ಲ, ನಿನ್ನೆ ನಾಲ್ಕು ಬ್ಲಾಕ್ ಅಲ್ಲಿ ಕೂಡ ಅವರು ಇದ್ರು. ನಾಲ್ಕು ಬ್ಲಾಕ್ ಅಲ್ಲಿ ಕೂಡ ಸಭೆ ಇತ್ತು. ಅಲ್ಲಿ
ಜವಾಬ್ದಾರಿಯನ್ನು ಕೊಡುವಂಥದ್ದು. ಈಗ ನಾವು ಇಲ್ಲೇ ಇರಬೇಕು ಅಂತಂದ್ರೆ ಇಲ್ಲೇ ಹುದ್ದೆ ಕೊಡ್ತಾ ಇದ್ದಾರೆ. ನಮಗೀಗ ಕೊಟ್ಟು ಬೇಡ, ನೀವು ಅಲ್ಲಿಗೆ ಹೋಗಿಯಪ್ಪ ಅಂತ ಹೇಳಿದ್ದಾರೆ.
ಅಲ್ಲ, ಬರ್ತಾರೆ ಸರ್. ಈಗ ಈಗ ಮೊನ್ನೆ ಬೆಂಗಳೂರಲ್ಲಿ ಇಬ್ಬರು ಕಾಂಗ್ರೆಸ್ ಆಫೀಸಲ್ಲೇ ಇದ್ವಿ, ಎಲ್ಲ ಜಿಲ್ಲಾವಾರು ಮೀಟಿಂಗ್ಗಳನ್ನ ಸಭೆಗಳನ್ನ ಕರೆದಿದ್ವಿ. ಅವ್ರು ಅವ್ರದನ್ನ ಕರೆದಿದ್ರು, ನನಗೆ ನನ್ನ ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದ್ದಾರೆ, ನಾನು ಕರೆದಿದ್ವಿ, ನಾನು ಕರೆದಿದ್ದೆ. ಅಲ್ಲೇ ಇದ್ದಾರೆ. ಖಂಡಿತವಾಗಿ ಅವ್ರು ನಾಳ್ದು ಮೋಸ್ಟ್ಲಿ ಮೂರನೇ ತಾರೀಕು ನಾಮಿನೇಷನ್ಗೆ ಅವ್ರು ಇರ್ತಾರೆ, ಇಲ್ಲಿ ಹೋಗಿದ್ದಾರೆ.
ಇವತ್ತು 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 ಸುಳ್ಯ ಹೋಗಿದ್ದಾರೆ.
ಮೂರನೇ ತಾರೀಕು ಅವ್ರು ಇಲ್ಲಿ ಇರ್ತಾರೆ, ಹೌದು ಮಾಡ್ತಾರೆ.
ನಿನ್ನೆ ನಾಲ್ಕು ಸಭೆ ಅಟೆಂಡ್ ಮಾಡಿದ್ರು.
ಸರ್, ಅದೇ ಈಗ ಉಡುಪಿ ಜಿಲ್ಲೆಯಲ್ಲಿ ನಾಲ್ಕು ಕ್ಷೇತ್ರಗಳಲ್ಲಿ ಬಿಜೆಪಿ ಶಾಸಕರೇ ಇದ್ದಾರೆ.
ಕಾಂಗ್ರೆಸ್ ನಮ್ಮ ಸರ್ಕಾರ ದಿವಾಳಿ ಆಗಿತ್ತು ಅಂತ ಹೇಳಿದ್ರೆ ಇವತ್ತು ನಾವು ಜಿ ಎಸ್ ಟಿಯಲ್ಲಿ ಎರಡನೇ ಸ್ಥಾನದಲ್ಲಿ ಇದ್ದೀವಿ. ಅದು ಎಲ್ಲಿಂದ ಬಂತು ಸರ್? ಹಾಗಾದ್ರೆ ಜಿ ಎಸ್ ಟಿಗೆ ಎರಡನೇ ಸ್ಥಾನ ಎಲ್ಲಿಂದ ಬಂತು ಅದು ಜಿ ಎಸ್ ಟಿಗೆ? ಇವತ್ತು ಗ್ಯಾರಂಟಿ ಬಗ್ಗೆ ಇವರು ಮಾತಾಡ್ತಾರಲ್ಲ, ಯಾಕಂದ್ರೆ ನಾನೊಬ್ಬ ಡಾಕ್ಟರೇಟ್ ಪಡೆದಂಥವನು, ಅದು ಪಂಚಾಯತ್ ರಾಜ್ಯದಲ್ಲಿ ಓದಿದಂಥವನು. ನಾನು ಹೇಳ್ತೀನಿ ನೋಡಿ, ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ನೀವು ಲೆಕ್ಕ ಹಾಕಿದ್ರೆ ಐವತ್ತು ಲಕ್ಷ ರೂಪಾಯಿ ಹಣ ಇವತ್ತು ಹೊರಗಡೆಯಿಂದ ಬರುತ್ತೆ, ಅಲ್ಲಿದೆಲ್ಲ ಉತ್ಪತ್ತಿ ಆಗೋದು. ಇದು ನೇರವಾಗಿ ಸರ್ಕಾರದಿಂದ ಒಂದು ಗ್ರಾಮ ಪಂಚಾಯಿತಿಗೆ ಬರುತ್ತೆ ಅಂತ ಹೇಳಿದ್ರೆ ಒಂದು ವರ್ಷಕ್ಕೆ ಆ ಹಳ್ಳಿಗೆ, ಆ ಗ್ರಾಮ ಪಂಚಾಯಿತಿಗೆ ಆರು ಕೋಟಿ ರೂಪಾಯಿ ಹಣ ಬರುತ್ತೆ ಆ ಗ್ರಾಮ ಪಂಚಾಯಿತಿಗೆ. ಆ ಗ್ರಾಮ ಪಂಚಾಯಿತಿಯಲ್ಲಿ ಆರು ಕೋಟಿ ರೂಪಾಯಿ. ಈಗ ಒಂದು ಲೆಕ್ಕ ಏನ್ ಹೇಳ್ತಾರೆ, ಎಕನಾಮಿಕ್ಸ್ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಒಂದು ಹಣ ಒಂದು ತಿಂಗಳಲ್ಲಿ ಕಮ್ಮಿ ಅಂತ ಹೇಳಿದ್ರೆ ಆರರಿಂದ ಎಂಟು ಜನರ ಕೈ ಬದಲಾವಣೆ ಆಗುತ್ತಂತೆ. ಒಂದು ಹಣ ಒಂದು ರೂಪಾಯಿ ನಾವು ಕೊಟ್ರೆ ಅದು ಒಬ್ಬರಿಂದ ಒಬ್ಬರು ಹಾಲು ತಗೊಂಡವರು ಇವ್ರಿಗೆ ಕೊಡ್ತಾರೆ ಈ ಥರ. ಆ ರೀತಿ ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಒಂದು ತಿಂಗಳಲ್ಲಿ ನಾವು ಕೊಡುವಂಥ ಐವತ್ತು ಲಕ್ಷ ರೂಪಾಯಿ ಸುಮಾರು ಮೂರರಿಂದ ನಾಲ್ಕು ಕೋಟಿ ಟ್ರಾನ್ಸಾಕ್ಷನ್ ಆಗುತ್ತೆ. ಆ ಎಲ್ಲದಕ್ಕೂ ನಾವು ಜಿ ಎಸ್ ಟಿ ಕಟ್ತೀವಿ. ಇವತ್ತು ಮೊಸರಿಗೆ ಜಿ ಎಸ್ ಟಿ ಕಟ್ತಾ ಇದ್ದೀವಿ, ಹಾಲಿಗೆ ಜಿ ಎಸ್ ಟಿ ಕಟ್ತಾ ಇದ್ದೀವಿ, ತಗೊಳ್ಳೋಂಥ ಎಲ್ಲ ಪದಾರ್ಥಕ್ಕೂ ನಾವು ಜಿ ಎಸ್ ಟಿ ಕಟ್ತಾ ಇದ್ದೀವಿ. ಈ ಹಣ ಎಲ್ಲಿಗೆ ಹೋಗ್ತಾ ಇದೆ ಹಾಗಾದ್ರೆ? ಎಲ್ಲಿಗೆ ಬಂತ ಹಣ? ಇವತ್ತು ಆರು ಕೋಟಿ ರೂಪಾಯಿ ಒಂದು ಗ್ರಾಮ ಪಂಚಾಯತಿಗೆ ಬಂತು ಅಂತ ಹೇಳಿದಾಗ ಈ ಹಣವನ್ನು ಯಾರು ಸ್ವಿಸ್ ಬ್ಯಾಂಕಲ್ಲಿ ಇಡೋದಿಲ್ಲಲ್ಲ, ಯಾರು ಡೆಪಾಸಿಟ್ ಮಾಡೋದಿಲ್ಲಲ್ಲ. ಈ ಹಣವನ್ನು ಏನ್ ಮಾಡ್ತಾರೆ, ಒಂದು ಕೈಯಿಂದ ಒಂದು ಕೈ ಬದಲಾವಣೆ ಆಗುತ್ತೆ, ಚೇಂಜ್ ಆಗುತ್ತೆ. ಅವಾಗ ಹಳ್ಳಿಯಲ್ಲಿ ಇರುವಂಥವ್ರ ಎಷ್ಟು ವಹಿವಾಟಾಗುತ್ತೆ, ಆ ಹಳ್ಳಿ ಮೇಲ್ಗಡೆ ಬಂದೇ ಬರುತ್ತಲ್ಲ. ಇದನ್ನು ಯಾವ ರೀತಿ ನೀವು ದಿವಾಳಿ ಆಗಿದೆ ಅಂತ ಹೇಳ್ತೀರಾ? ಯಾವ ರೀತಿ ದಿವಾಳಿ ಆಗಿದೆ ಅಂತ ಹೇಳ್ತಾ ಇದ್ದೀರಾ? ಆಮೇಲೆ ಇದು ಒಂದು ಲೆಕ್ಕ. ಇನ್ನೊಂದು ಲೆಕ್ಕ ಹಾಕಿ, ಮುಂಚೆ ನಿಮ್ಮ ಹಳ್ಳಿಯಿಂದ ಹೆಚ್ಚು ಕಮ್ಮಿ ಒಂದು ಮನೆಯಿಂದ ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ನೀವು ಎಲೆಕ್ಟ್ರಿ ಎಲೆಕ್ಟ್ರಿಸಿಟಿಗೆ ದುಡ್ಡು ಕಟ್ತಾ ಇದ್ರಿ, ಬಸ್ಸಿಗೆ ದುಡ್ಡು ಕಟ್ತಾ ಇದ್ರಿ, ಅದಲ್ಲಿ ನಿಮ್ಮ ಹಳ್ಳಿಯಿಂದ ಹೊರಗಡೆ ಹೋಗ್ತಾ ಇತ್ತು. ಇವತ್ತು ಹಣ ನಿಮ್ಮಲ್ಲಿ ಹೋಗ್ತಾ ಇಲ್ಲ, ಎಲೆಕ್ಟ್ರಿಸಿಟಿ ನೀವು ಕಟ್ತಾ ಇಲ್ಲ, ಆ ಹಣ ನಿಮ್ಮಲ್ಲೇ ಉಳಿತಾ ಇದೆ. ನೀವು ಬಸ್ಸಿಗೆ ಹಣ ಕೊಡ್ತಾ ಇಲ್ಲ, ಅದು ನಿಮ್ಮಲ್ಲಿ ಉಳಿತಾ ಇದೆ. ಅಕ್ಕಿಗೆ ಹಣ ಕೊಡ್ತಾ ಇಲ್ಲ, ಅದು ನಿಮ್ಮಲ್ಲಿ ಉಳಿತಾ ಇದೆ. ಇದನ್ನೆಲ್ಲ ನಾವು ಲೆಕ್ಕ ಮಾಡಿದಾಗ ಪ್ರತಿ ಒಂದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಅವರು ಒಂದು ಏಳಿಗೆ ಒಂದು ಹಂತರ ಮೇಲಕ್ಕೆ ಬಂದಿದ್ದಾರೆ ಸರ್. ಈ ಗ್ಯಾರಂಟಿಯಿಂದ ಅವರು ದಿವಾಳಿ ಆಗಿಲ್ಲ, ಇವರ ಇವರ ಒಂದು ಮನಸ್ಸು ಒಡೆತನ ಏನಿದೆಲ್ಲ ಅದು ದಿವಾಳಿ ಆಗಿದೆ ಇವರದ್ದು, ಇವರ ಮನೋಭಾವನೆ ದಿವಾಳಿ ಆಗಿದೆ. ಬಡವರಿಗೆ ಕೊಡ್ತಾ ಇರೋ ಹಣ ದಿವಾಳಿ ಆಗಿದೆ ಅಂತ ಹೇಳ್ತಾರಲ್ಲ, ಇವ್ರ ಮನಸ್ಸ ಮನಸ್ಸು ಇವರ ಒಂದು ಮನಸ್ಸು ದಿವಾಳಿಗೆ ಆಗಿದೆ ಹೊರತು ಮತ್ತೆ ಇದು ನಾವು ಸರ್ಕಾರ ದಿವಾಳಿ ಆಗಿಲ್ಲ ಸರ್.